ಮಹಾವೀರ ವೃತ್ತದಲ್ಲಿರುವ ದಿವಾನ್ ಶಾ ಆಲಿಂ ದರ್ಗಾದಲ್ಲಿ ಅಧ್ಯಕ್ಷ ಕೇಬಲ್ ಫೈರೋಸ್, ಉಪಾಧ್ಯಕ್ಷ ಇಮ್ರಾನ್, ಎಂಡಿ ಫರಿ ಶರೀನ್ ನೇತೃತ್ವದಲ್ಲಿ ನೂರದಲ್ಲಿರುವ ಎಂಟು ಮಳಿಗೆಗಳನ್ನು ಸಹ ಉದ್ಘಾಟಿಸಲಾಗುವುದು ಹಾಗೂ ನಾಳೆ ಹದಿನಾಲ್ಕು ನವ ಜೋಡಿಗಳಿಗೆ ಸಾಮೂಹಿಕ ಮದುವೆ ಕಾರ್ಯಕ್ರಮ ನಡೆಯಲಿದೆ.
ಇವತ್ತು ಉರುಸ್ ಕಾರ್ಯಕ್ರಮ ನಡೀತಿದೆ. ನಾಳೆ ಮದುವೆ ಕಾರ್ಯಕ್ರಮ ಇದೆ. ಮತ್ತು ಏಳು ಗಂಟೆಗೆ ನಮ್ಮ ಏನು ಕಾಂಪ್ಲೆಕ್ಸ್, ನ್ಯೂ ಕಾಂಪ್ಲೆಕ್ಸ್ ಓಪನ್ ಮಾಡಿದ್ದೀವಿ, ಅದರ ಓಪನ್ ಸೆರೆಮನಿ ಏಳು ಗಂಟೆಗಿದೆ. ಮಿಕ್ಕಿದೆಲ್ಲ ನಮ್ಮ ವೈಸ್ ಪ್ರೆಸಿಡೆಂಟ್ ಹೇಳ್ತಾರೆ ಅದ್ರ ಬಗ್ಗೆ ಡೀಟೇಲ್.
ಇವತ್ತು ಹಜರತ್ ಸೈಯದ್ ಶಾಲಿಮ್ ದಿವಾನ್ ಶಾ ಖಾದಿರ್ ರಹಮತುಲ್ಲಾ ಅಲೈ ಏನು ಖುದ್ಬೆ ಶಿವಮೊಗ್ಗ ಅಂತ ನಾವು ಹೇಳ್ತೇವೆ, ಅವರ ಉರುಸ್ ಕಾರ್ಯಕ್ರಮ ಅದ್ಧೂರಿಯಾಗಿ ಇವತ್ತು ನಡೀತಾ ಇರೋದು ನೀವೆಲ್ಲರೂ ನೋಡ್ಬೋದು. ಇವತ್ತು ಆ ಕಾರ್ಯಕ್ರಮ ಮುಗಿದ ನಂತರ ಸಂಜೆ ಆರೂವರೆಗೆ ನಮ್ಮ ನೂತನವಾಗಿ ನಿರ್ಮಾಣವಾಗಿರುವಂತಹ ಕಾಂಪ್ಲೆಕ್ಸನ್ನು ಓಪನಿಂಗ್ ಕಾರ್ಯಕ್ರಮ, ಇನಾಗ್ರೇಷನ್ ಕಾರ್ಯಕ್ರಮ ಇದೆ. ಅದ ನಂತರ ನಾಳೆ ನಮ್ಮ ಸಾಮೂಹಿಕ ಮದುವೆ ನಮ್ಮ ಒಂದು ಸಂಸ್ಥೆಯಿಂದ ಇಟ್ಕೊಂಡಿದ್ದೀವಿ. ಅದರ ಜೊತೆಗೆ ನಾಳೆ ಊಟನೂ ಕೂಡ ಮಧ್ಯಾಹ್ನ ಸಾರ್ವಜನಿಕರ ಅನ್ನ ಅನ್ನ ಸಂತರ್ಪಣೆ ಕೂಡ ಇರುತ್ತೆ. ಮತ್ತು ನಾಡ್ದು ಸಂಜೆ ಸಮಾ ಕಾರ್ಯಕ್ರಮ ಕೂಡ ನಮ್ಮ ಈ ದರ್ಗಾ ಆವರಣದಲ್ಲಿ ಇರುತ್ತೆ. ಎಲ್ಲರೂ ಬಂದು ಸಹಕರಿಸಿ ಮತ್ತು ಈ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ನಮ್ಮ ಕಮಿಟಿ ವತಿಯಿಂದ, ನಮ್ಮ ಅಧ್ಯಕ್ಷರ ವತಿಯಿಂದ ನಾವೆಲ್ಲರೂ ಕೂಡ ಕೇಳ್ಕೊಂತೇವೆ.
ಹಲವಾರು ವರ್ಷದಿಂದ ಇಲ್ಲಿ ನಮ್ಮ ಉರುಸ್ ಕಾರ್ಯಕ್ರಮ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಜರತ್ ಸೈಯದ್ ಶಾ ಅಲೀಂ ದಿವಾನ್ ದರ್ಗಾ ಇದು ನಮ್ಮ ಶಿವಮೊಗ್ಗ ಡಿಸ್ಟಿಕ್ಕಿಗೆ ದೊಡ್ಡ ದರ್ಗಾ ಆಗಿದೆ. ಈ ದರ್ಗಾದಲ್ಲಿ ನಾವು ಹಲವಾರು ವರ್ಷದಿಂದ ಇಲ್ಲ ಮದುವೆ ಕಾರ್ಯಕ್ರಮನ ಉರುಸ್ ಕಾರ್ಯಕ್ರಮದಲ್ಲಿ ಮಾಡ್ಕೊಂಡು ಬರ್ತಿದ್ದೀವಿ. ಈ ದಿವಸ ನಮ್ಮದು ಗುರುವಾರ ದಿವಸ ಹದಿಮೂರನೇ ತಾರೀಕಿಗೆ ಮೂರು ಗಂಟೆಗೆ ಇಲ್ಲಿಂದ ಗಂಧೋತ್ಸವ ಮೆರವಣಿಗೆ ಹೊರಟಿದೆ. ಈಗ ಸಂಜೆ ಆರು ಗಂಟೆಗೆ ಬರುತ್ತೆ. ನಾವು ಫಾತಿಹಾ ಖಾನಿ ಆಮೇಲೆ ಚಾದರ್ ಫೂಲ್ ಎಲ್ಲ ಹೂವು ಹಾಕಿ ಅದಾದ ನಂತರ ನಮ್ಮದೊಂದು ಶಾಪಿಂಗ್ ಕಾಂಪ್ಲೆಕ್ಸ್ ಒಂದು ಇದು ಆ, ಒಂದು ಓಪನಿಂಗ್ ಮಾಡ್ತಾ ಇದ್ದೀವಿ. ಆದ ನಂತರ ನ- ನಾಳೆ ಶುಕ್ರವಾರ ದಿವಸ ಒಂದು ಗಂಟೆಗೆ ನಾವು ಮಜ್ ನಮಾಜಿ ಕಾರ್ಯ ನಮಾಜಿ ಇಟ್ಕೊಂಡಿದ್ದೀವಿ. ನಮಾಜಿ ಆದಮೇಲೆ ಮದುವೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಹದಿನಾಲ್ಕು ಜೋಡಿ ಮದುವೆ ಆಗ್ತಾ ಇದೆ ನಾಳೆ. ಸಾಮೂಹಿಕ ಮದುವೆ ಹದಿನಾಲ್ಕು ಜೊತೆ ಆಗ್ತಾಯಿದೆ. ನಾಳ್ದು ಸಮ ಖವಾಲಿ ಪ್ರೋಗ್ರಾಮ್ ಇದೆ ಇಲ್ಲಿ. ಸಂಜೆ ಮೂರು ದಿನ ದಿನ ಪ್ರೋಗ್ರಾಮ್ ನಡೆಯುತ್ತೆ ಇಲ್ಲಿ. ಪ್ರತಿ ವರ್ಷವೂ ನಡ್ ನಡೀತಾ ಇದೆ.
ಶಿವಮೊಗ್ಗದಲ್ಲಿ ಹೃದಯ ಭಾಗದಲ್ಲಿರುವಂತಹ ಹಜರತ್ ಸೈಯದ್ ಶಾಲೀಂ ದಿವಾನ್ ಸರ್ಕಾರ್ ಇವರ ದರ್ಗಾ ಇಲ್ಲಿ ನಮ್ಮ ಕೋರ್ಟ್ ಆವರಣ, ಕೋರ್ಟ್ ಸರ್ಕಲಲ್ಲಿದೆ. ಹತ್ತು ಹಲವಾರು ವರ್ಷಗಳಿಂದ ಉರುಸ್ ನಡೆಸ್ಕೊಂಡೇ ಬರ್ತಿದ್ದಾರೆ, ನೂರಾರು ವರ್ಷಗಳಿಂದ. ಸರಿಸುಮಾರು ಒಂದು ಹತ್ತರಿಂದ ಹದಿನೈದು ವರ್ಷದಿಂದ ಮದುವೆ ಕಾರ್ಯಕ್ರಮನೂ ಮಾಡ್ತಿದ್ದಾರೆ. ಸಾಮೂಹಿಕ ಮದುವೆ ಇಲ್ಲಿ ಮಾಡ್ತಾರೆ. ಬಡವ್ರನ್ನ ಹುಡುಕಿ ನೋಡಿ ಯಾರಿಗೆ ಕೈಯಿಂದ ಆಗಲ್ವೋ, ಕಷ್ಟ ಕಷ್ಟ ಇದ್ದವರಿಗೆಲ್ಲರಿಗೂ ಈ ಬಾಬನ ಕೃಪೆಯಿಂದ ಮದುವೆ ಮಾಡ್ತಾರೆ. ಹಾಗೂ ನಿನ್ನೆ ರಾತ್ರಿ ನೂರಾನಿ ಸಂದಲಿತ್ತು, ಇವತ್ತು ಮೂರು ಗಂಟೆಗೆ ಸಂದಲ್ ಕಾರ್ಯಕ್ರಮ ನಡೀತಾ ಇದೆ. ಶಿವಮೊಗ್ಗದ ನಾನಾ ಬೀದಿಯಲ್ಲಿ ತಿರುಗಾಡಿ ಆ ಸಂದಲಿಂದ ಮೆರವಣಿಗೆ ಮಾಡಿ ಮತ್ತೆ ಐದೂವರೆ ಆರು ಗಂಟೆಗೆ ಶಾಲೀಂ ದಿವಾನ್ ಸರ್ಕಾರ್ ಅವರ ಆವರಣಕ್ಕೆ ಬರ್ತೀವಿ. ನಂತರ ಪೂಜೆ ನಡೆಯುತ್ತೆ. ನಂತರ ಏನು ಮಾಡ್ತೀವಿ ಅಂದರೆ, ನೂತನವಾಗಿ ಪ್ರಾರಂಭವಾಗಿರುವಂಥ ಕಟ್ಟಡ ಹಜರತ್ ಸೈಯದ್ ಸೈಯದ್ ಶಾಲೀಂ ದಿವಾನ್ ಸರ್ಕಾರ್ ಅವರ ಹೆಸರಲ್ಲಿ ನೂತನವಾಗಿ ಏನು ಪ್ರ ಕಟ್ಟಡ ಕಟ್ಟಿದ್ದೀವಿ, ಅದರ ಉದ್ಘಾಟನೆ ಇದೆ ಆರೂವರೆ ಏಳು ಗಂಟೆಗೆ. ನಂತರ ಇವತ್ತು ಅನ್ನ ಸಂತರ್ಪಣೆ ಇದೆ, ನಾಳೆನೂ ಸಹ ಅನ್ನ ಸಂತರ್ಪಣೆ ಇದೆ. ಎಲ್ಲ ಬಲ ಎಲ್ಲ ಭಕ್ತಾದಿಗಳಲ್ಲಿ ಎಲ್ಲ ಬಾಬಾನ ಕೃಪೆ ಎಲ್ಲರ ಮೇಲೂ ಇರಲಿ. ಸರ್ವಧರ್ಮ ಸುಖಿನೋ ಭವಂತು. ಸರ್ವಧರ್ ಸರ್ವಧರ್ಮದವರಿಗೂ ಶಿವಮೊಗ್ಗದ ಜನರಿಗೆ ಶಾಂತಿ ಆಗಲಿ, ಒಳ್ಳೇದಾಗಲಿ ಅಂತ ನಾವೆಲ್ಲ ಬಯಸುತ್ತಾ, ನಮ್ಮ ಉದ್ದೇಶ ಒಂದೇ, ಶಿವಮೊಗ್ಗದ ನೆಲೆಯಲ್ಲಿ ಇರುವಂಥ ಈ ಬಾಬಾನ ಕೃಪೆಯಿಂದ ಎಲ್ಲ ಶಿವಮೊಗ್ಗದ ಜನರಿಗೆ, ಕರ್ನಾಟಕದ ಜನರಿಗೆ ಒಳ್ಳೇದಾಗಲಿ ಅಂತ ನಾವೆಲ್ಲರೂ ಒಂದು ಪೂಜೆನೂ ಇಟ್ಕೊಂಡಿದ್ದೀವಿ. ಒಳ್ಳೆ ಕಾರ್ಯ.